ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕ್ರಿಶ್ ಮನೆಗೆ ಬಂದಿರ್ತಾನೆ, ಅವನ ತೊಡೆ ಮೇಲೆ ಕೂರಿಸ್ಕೊಂಡು ಕೂತಿರ್ತಾರೆ. ಆಗ ರೀ ಅಂತ ಹೇಳಿದಾಗ, ನನಗೂ ಗೊತ್ತು ಕಣೆ, ಆದರೆ ಈ ವಿಚಾರನ ಹೇಳಬೇಕೋ ಬೇಡವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ಅಂತ ಹೇಳಿದಾಗ, ಕ್ರಿಶ್ ಇನ್ನು ಮುಂದೆ ನೀನು ಈ ಮನೆಯಲ್ಲೇ ಇರ್ತೀಯ, ನೀನು ನಮ್ಮನ್ನೇ ಅಪ್ಪ ಅಮ್ಮ ಅಂತ ಎಲ್ಲ ಕರಿತೀಯ ಅಂತ ಹೇಳಿ ಹೇಳ್ತಾನೆ. ಆಗ ರೋಹಿಣಿಗೆ ಇದನ್ನೆಲ್ಲ ನೋಡಿ ತುಂಬಾ ಕೋಪ ಬರ್ತಾ ಇರುತ್ತೆ. ಕರ್ಕೊಂಡು ಇಲ್ಲಿಂದ ಹೋಗು ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾಳೆ. ಈಗ ಇವಳಿಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ, ಯಾಕಪ್ಪ ಯಾಕೆಲ್ಲ ಹೀಗೆ ಮಾತಾಡ್ತಾ ಇದ್ದೀರಾ, ಪದೇ ಪದೇ ನನ್ನ ಮೊಮ್ಮಗುನ ನನ್ನಿಂದ ಕಿತ್ಕೊಳ್ಳೋ ಥರನೇ ಮಾತಾಡ್ತಾ ಇದ್ದೀರಾ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ, ಚಾಕ್ಲೇಟ್ ಕೊಟ್ಟು ಮಗುನ ಕಿಡ್ನಾಪ್ ಮಾಡ್ಕೊಂಡವರು ಒಂದೇ, ನಿಮ್ಮಂತೆ ಬೂಟಾಟಿಕೆ ಪ್ರೀತಿನ ತೋರಿಸಿ ನನ್ನಿಂದ ನನ್ನ ಮೊಮ್ಮಗನ ಕಿತ್ಕೊಳ್ಳೋರು ಒಂದೇ, ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳಿ ಕಿರ್ಚ್ಕೊಂಡ್ಬಿಡ್ತಾಳೆ. ಇದನ್ನು ನೋಡಿ ಇವರಿಬ್ಬರು ಕೂಡ ತುಂಬಾ ಶಾಕ್ ಆಗುತ್ತೆ. ರಂಗನಾಥ್ ಅವರು ಕೂಡ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ, ನಿಮಗೆ ಮೊಮ್ಮಗನ ಕೊಡೋದಕ್ಕೆ ಇಷ್ಟ ಇಲ್ಲ, ದತ್ತು ತಗೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಕೊಡಬೇಡಿ, ಅದನ್ನು ಬಿಟ್ಟು ನಮ್ಮ ಸೂರ್ಯ ಮೀನ ತೋರಿಸ್ತಾ ಇರೋ ಪ್ರೀತಿ ಬೂಟಾಟಿಕೆ ಅಂತ ಹೇಳಿದ್ರಲ್ಲ, ಆ ಮಾತನ್ನು ಆ ಭಗವಂತ ಕೂಡ ಒಪ್ಪೋದಿಲ್ಲಮ್ಮ ಅಂತ ಹೇಳಿದಾಗ, ಮತ್ತಿನ್ನೇನು ಸರ್, ಯಾವಾಗ ನೋಡಿದ್ರು ನಾನು ಮೊಮ್ಮಗನ ಕೊಟ್ಬಿಡಿ ಮೊಮ್ಮಗನ ಕೊಟ್ಬಿಡಿ ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ನಾನು ಇಷ್ಟು ದಿನದವರೆಗೂ ಬಿಡು ಪರವಾಗಿಲ್ಲ ಏನೋ ಮಾತು ಹೇಳ್ತಾರೆ ಅಂತ ನಾನು ಸುಮ್ಮನೆ ಇದ್ದೆ, ಆದರೆ ಇವ್ರ ಮಾತು ಅತಿಯಾಗಿ ಹೋಗ್ತಾನೆ ಇದೆ, ನಾನು ಎಷ್ಟು ಅಂತ ತಡ್ಕೊಳ್ಳಿ, ಕ್ರಿಶ್ ಬಾ ನಾವಿಲ್ಲಿಂದ ಹೋಗೋಣ, ಇನ್ನು ಮುಂದೆ ಯಾವತ್ತೂ ಕೂಡ ನಾವಿಲ್ಲಿಗೆ ಬರೋದು ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಅಮ್ಮ ನನ್ನ ಮಾತು ಕೇಳಿ ಅಂತ ಹೇಳಿದಾಗ, ನೋಡಿ ಇನ್ನು ಮುಂದೆ ನೀವು ಕೂಡ ನಮ್ಮನ್ನು ಮಾತಾಡ್ಸೋದು ಬರಬೇಡಿ, ನಾವು ಕೂಡ ನಿಮ್ಮನ್ನ ಮಾತಾಡ್ಸಲ್ಲ, ನಾವಿರೋ ಹತ್ರ ಬರೋದು ಬೇಡಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಗ ಇದನ್ನೆಲ್ಲ ಸೇ ನೋಡಿಬಿಟ್ಟು ರೋಹಿಣಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ, ಇನ್ನು ಮುಂದೆ ಅವ್ರು ನಮ್ಮ ಸಾವಾಸಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.